ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಸೋರೆಕಾಯಿ ಮತ್ತು ಹೆಸರುಬೇಳೆಯಿಂದ ಒಂದು ಪಲ್ಯ ಮಾಡಿ ತೋರ್ಸಕತ್ತೇನೆ ರೀ. ಇದು ಭಾಳ ರುಚಿಕರವಾಗಿರ್ತೈತೆ ರೀ ಪಲ್ಯ. ಇದು ಜೋಳದ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿಗೆ ಮಸ್ತ್ ಕಾಂಬಿನೇಷನ್ ರೀ. ಹೆಸರುಬೇಳೆ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತಂಪು ಕೊಡ್ತೈತೆ ರೀ. ನಾನು ಅದನ್ನು ಸೋರೆಕಾಯಿ ಜೊತೆಗೆ ಹಾಕಿ ನಾನು ಹೆಂಗೆ ಪಲ್ಯ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾನೆ ಬರ್ರಿ. ಈಗ ನೋಡಿರಿ, ನಾನು ಇಂಥದ್ದೊಂದು ಸೋರೆಕಾಯಿ ತೊಗೊಂಡಿದ್ದೇನೆ ರೀ. ಇದು ಅರ್ಧ ಮಾತ್ರ ಬಳಸ್ಕೊಂಡು ನಾನು ಪಲ್ಯ ಮಾಡಿ ತೋರಿಸ್ತಾ ಇರೋದು. ಅರ್ಧ ಹೆಸರುಬೇಳೆ ಹಾಕೊಂಡನ್ರಿ. ಇದ್ರ ಮೇಲಿನ ಚೆನ್ನಾಗಿ ಸಿಪ್ಪಿ ತೆಗೆದು ಸಣ್ಣದಾಗಿ ಹೋಳು ಮಾಡಿ ಇಟ್ಕೊಂಡನ್ರಿ. ಈಗ ಇದಕ್ಕೆ ನಾನು ಒಗ್ಗರಣೆ ಹಾಕೋದನ್ನು ಹೇಳ್ಕೊಡ್ತೇನೆ ನೋಡಿರಿ. ಫಸ್ಟಿಗೆ ಒಂದು ಸ್ವಲ್ಪ ಒಂದು 2-3 ಚಮಚದಷ್ಟು ಎಣ್ಣೆ ಹಾಕಿದ್ದೆ ರೀ. ಸಾಸಿವೆ ಜೀರಿಗೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪನ್ನು ಹಾಕೊತಾನೆ ರೀ. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಅಂತಹ 2ರಿಂದ 3 ಉಳ್ಳಾಗಡ್ಡಿ ಹಾಕೊಳಕತ್ತಾನ ರೀ ನಾನು. ಪೂರ್ತಿ ಸಣ್ಣದಾಗಿ ಹೆಚ್ಚಿರ್ಬೇಕು ರೀ. ಈಗ ನಾನು 7ರಿಂದ 8 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಇದನ್ನು ಕೂಡ ಇದ್ರ ಜೊತೆಗೆ ಹಾಕೊಂತಾನೆ ರೀ. ಇದು ಫುಲ್ ಎಣ್ಣೆ ಒಳಗೆ ಫ್ರೈ ಆದ್ಮೇಲೆ ನಾನು ಇದಕ್ಕೆ ಸ್ವಲ್ಪ ಇಂಗನ್ನು ಕೂಡ ಹಾಕೊತಾನೆ ರೀ. ಹಿಂಗೆ ಹಾಕೊಂಡಿಂದ ಟೊಮೆಟೊ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ರೀ. ಆಮೇಲೆ ಹೆಸರುಬೇಳೆ ಹಾಕ್ಕೊಂಡು ಮತ್ತು ಸೋರೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಒಳಗೆ ಬಾಡಿಸ್ಕೊಂಡಾದ್ಮೇಲೆ ಸ್ವಲ್ಪ ನೀರನ್ನು ಹಾಕಿ ಪಳಪಳ ಕುದಿಸ್ಕೊಂಡ್ಬಿಟ್ರೆ ನಮ್ಮ ಸೋರೆಕಾಯಿ ಪಲ್ಯ ಆದಷ್ಟು ಕಡಿಮೆ ಸಮಯದೊಳಗೆ ರೆಡಿ ಆಗಿಬಿಡ್ತೈತೆ ರೀ. ಈಗ ನೋಡಿರಿ, ಒಂದು ಸಣ್ಣ ಗಾತ್ರದ ಟೊಮೆಟೊ ಹಣ್ಣನ್ನು ಕೂಡ ನಾನು ಹಾಕೊಳ್ಳೋಣ ರೀ. ಜಾಸ್ತಿ ಹುಳಿ ಹಾಕೋ ಅವಶ್ಯಕತೆ ಇರಲ್ಲ ರೀ ಈ ಪಲ್ಯಕ್ಕೆ. ಈಗ ಇದಕ್ಕೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಸಿ ವಾಸನೆ ಹೋಗೋವರೆಗೂ ಇದ್ರೊಳಗೆ ಫ್ರೈ ಮಾಡ್ಕೊತಾನೆ ರೀ. ಇದಕ್ಕೊಂದು ಸ್ವಲ್ಪ ಬೇಯೋಕ್ಕಾಗಿ ನಾನು ಕಲ್ಲುಪ್ಪನ್ನು ಕೂಡ ಹಾಕೊತಾನೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಹಾಗೂ ಆಶೀರ್ವಾದ ಮಾಡಿ. ಈಗ ನೋಡಿರಿ, ನಾನು ಕಲ್ಲುಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡೆ ರೀ. ಈಗ ಇದಕ್ಕೊಂದು ಸ್ವಲ್ಪ ಅರಿಶಿನ, ಒಂದು ಚಮಚದಷ್ಟು ಕೊತ್ತಂಬರಿ ಕಾಳಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿಯನ್ನು ಮಾತ್ರ ಹಾಕೊತಾನೆ ರೀ. ಇದಕ್ಕೆ ಜಾಸ್ತಿ ಮಸಾಲೆ ಏನು ಬೇಡ ರೀ. ಈಗ ನೋಡಿರಿ, ನಾನು ಸೋರೆಕಾಯಿನ ಮ್ಯಾಲೆ ಸಿಪ್ಪಿ ತಗೊಂಡು ಇಷ್ಟು ಸಣ್ಣ ಸಣ್ಣ ಹೋಳಾಗಿ ಹೆಚ್ಚಿ ಚೆನ್ನಾಗಿ ತೊಳೆದು ಇಟ್ಕೊಂಡಿರೋದು ರೀ. ಈಗ ಇದನ್ನು ಅಷ್ಟು ಹಾಕಿ ಮೆತ್ತಗಾಗೋವರೆಗೂ ಈ ಎಣ್ಣೆ ಒಳಗೆ ನಾವು ಬಾಡಿಸ್ಕೊಳಣ ರೀ. ಇದು ಜಲ್ದಿ ಸ್ಮೂತ್ ಆಕತ್ರಿ ಇದು ಎಣ್ಣೆ ಒಳಗೆ ಫ್ರೈ ಮಾಡೋದ್ರಿಂದ. ಆಮೇಲೆ ನಾವು ಇದ್ರ ಜೊತೆಗೆ ಹೆಸರುಬೇಳೆನೂ ಕೂಡ ಹಾಕೋಣ ರೀ. ಈಗ ನೆನೆಸಿ ಎರಡು ಗಂಟೆ ಮುಂಚೆನೇ ನಾನು ಹೆಸರುಬೇಳೆ ನೆನೆಸಿಟ್ಟಿದ್ರಿ. ಇದು ಇಷ್ಟು ಹದವಾಗಿ ನೆಂದ್ರೆ ಸಾಕ್ರಿ ನಮ್ಮ ಹೆಸರುಬೇಳೆ. ನಾನು ಅರ್ಧ ಸೋರೆಕಾಯಿಗೆ ಅರ್ಧ ಬೌಲ್ನಷ್ಟು ಹೆಸರುಬೇಳೆ ತೊಗೊಂಡನ್ರಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕುದಿಯಕ್ಕೆ ಬಿಡ್ತಾನೆ ರೀ. ಆವಾಗ ಒಂದೊಂದಾಗೆ ಮಸಾಲೆ ಪುಡಿಗಳನ್ನು ಹಾಕೊತ ಹೋಗಣ್ರಿ. ಇದಕ್ಕೆ ಪಲ್ಯ ಪುಡಿ ರೀ ಮತ್ತು ಜೀರಿಗೆ ಪುಡಿ, ಕೊತ್ತಂಬರಿ ಕಾಳು ಪುಡಿ ಮೂರೇ ಇದ್ರೆ ಸಾಕ್ರಿ. ನಮ್ಮ ಪಲ್ಯ ಭಾಳ ಸುಲಭವಾಗಿ ರೆಡಿ ಆಗಿಬಿಡ್ತೈತೆ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗಳು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ, ನಾನು ಸ್ವಲ್ಪ ಕೊತ್ತಂಬರಿ ಕಾಳಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ ಹಾಕ್ಕೊಂಡೇನಿ ರೀ. ಈಗ ನಾನು ಮನೆಯಲ್ಲೇ ಮಾಡಿಟ್ಟಿರೋಂಥ ಪಲ್ಯಗಳಿಗೆ ಹಾಕುವಂಥ ಪುಡಿನೂ 2 ಚಮಚದಷ್ಟು ಹಾಕೊತಾನೆ ರೀ. ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೊಂಡು ಸ್ವಲ್ಪ ನೀರು ಹಾಕಿ ಇದನ್ನು ಕುದಿಯಕ್ಕೆ ಬಿಟ್ಬಿಡಾನ್ರಿ. ಇದು ಮೆತ್ತಗೆ ಹೋಳು ಮತ್ತು ಹೆಸರುಬೇಳೆ ಚೆನ್ನಾಗಿ ಬೆಂದು ಸ್ಮೂತಾಗಿ ಮೆತ್ತಗಾಗೋವರೆಗೂ ಕುದಿಸ್ಕೋಬೇಕ್ರಿ. ಇದನ್ನ ಒಂದು 5ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಇದು ನೀರಲ್ಲಿ ಕುದ್ರ ಪಲ್ಯ ನಮಗೆ ಊಟ ಮಾಡೋಕೆ ರೆಡಿ ಆಗಿಬಿಡ್ತೈತ್ರಿ. ಈಗ ನಾ ಮ್ಯಾಲೆ ಒಂದು ಮುಚ್ಚಣಿಕೆ ಮುಚ್ಚಿ ಪಲ್ಯಕ್ಕೆ ನಾನು ಚೆನ್ನಾಗಿ ಕುದಿಯಕ್ಕೆ ಬಿಡ್ತೇನೆ ರೀ. ಒಂದು 8 ನಿಮಿಷ ಆಗಿಂದ ನಾನೀಗ ತೆಗೆದು ನೋಡ್ತೇನೆ ರೀ. ನೋಡಿರಿ ಸ್ನೇಹಿತರೆ, ಎಷ್ಟು ಸ್ಮೂತಾಗಿ ಸೋರೆಕಾಯಿ ಹೆಸರುಬೇಳೆನೂ ಕೂಡ ಚೆನ್ನಾಗಿ ಬಂದವ್ರಿ. ಈಗ ಇದು ಊಟಕ್ಕೆ ರೆಡಿ ಆಗೈತ್ರಿ. ಇದ್ರ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನಾನೊಂದು ಸರ್ವಿಂಗ್ ಪ್ಲೇಟ್ ಒಳಗೆ ನಿಮಗೆ ಹಾಕಿ ತೋರಿಸ್ತೇನೆ ನೋಡಿರಿ. ನಮ್ಮ ಪಲ್ಯ ಕಲರ್ ಹೆಂಗೆ ಬಂದೈತಿ, ನಮ್ಮ ಪಲ್ಯ ಟೇಸ್ಟ್ ಹೆಂಗಾಗೈತಿ ಅನ್ನೋದನ್ನು ನೋಡಿರಿ. ಈ ಥರ ಒಂದು ಸತಿ ಕೈ ಆಡ್ಕೊಂಡು ಇದನ್ನು ಸರ್ವಿಂಗ್ ಬೌಲ್ ಒಳಗೆ ಹಾಕಿ ತೋರಿಸ್ತಾನೆ ರೀ. ಸ್ನೇಹಿತರೆ, ನೀವು ಈ ಥರ ಸೋರೆಕಾಯಿ ಸಿಕ್ಕಾಗ ಈ ಥರ ರೆಸಿಪಿ ಮಾಡ್ಕೊಂಡು ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಸ್ನೇಹಿತರೆ, ಈ ವಿಡಿಯೋದೊಂದಿಗೆ ನನ್ನ ಈ ರೆಸಿಪಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ರೀ. ಇನ್ನೊಂದು ಉತ್ತರ ಕರ್ನಾಟಕದ ರುಚಿಕರವಾದ ಮತ್ತು ಆರೋಗ್ಯಕರವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.